ಏ ಅಮ್ಮ, ನಿನ್ನಿಂದ ಒಬ್ಬಾಕಿ ಫೋನ್ ಹಚ್ಚಿ ತಲಿ ತಿನ್ನತ್ತಾಳೆ, ಇದು ಯಾವಾಕಿ ನೋಡ್ಬೇಕೆ? ತಡಿ, ನಮ್ಮ ಅಮ್ಮನ ಕೈಯಾಗ ಕೊಡ್ತಾನ ತಡಿ ನೀನು.
ನೀನು ಸುಣ್ಣ ಬರಿತೀನಿ ರಂಡಿ, ಹಿಂಗ್ಯಾಗ ಮಾತಾಡಕತ್ತೀವಿ?
ಫೋನ್ ಹಚ್ಚಿ ಏನೊಮ್ಮೆ ನಮ್ಮ ಅಮ್ಮ ಎಟ್ಟು ಕೆಟ್ಟದಾಳ, ಕಾಟದ ಬಿಡ್ತಾಳ.
ಸುಣ್ಣ ಬರಿತೀನಿ ನೀನು ಸುಣ್ಣ.
ನೀನೇ ಅಲ್ವಾ ನನ್ ನೆನ್ನೆ ಫೋನ್ ಮಾಡಿದ್ದು?
ನಾವೆಲ್ಲ ಹಚ್ಚವ, ಯಾವಾಗ ಹಚ್ಚವ? ಸುಳ್ಳು ಸುಳ್ಳು ಮಾತಾಡತ್ತಾಳೆ ಅಮ್ಮ ಈಗ. ನಮಸ್ಕಾರ. ಈ ವಿಡಿಯೋ ಒಂದು ಮೂರು ನಾಲ್ಕು ಮಂದಿ ಕಲಾವಿದರನ್ನು ಒಳಗೊಂಡಂಥ ವಿಡಿಯೋ ಆಗಿರ್ತತಿ. ಈ ವಿಡಿಯೋದೊಳಗೆ ಒಬ್ರನ್ನೊಬ್ರು ಏನೋ ತಮಾಷೆಗಾಗಿ ತಮ್ಮ ಮನರಂಜನೆಗೋಸ್ಕರ ಈ ವಿಡಿಯೋ ಸಖತ್ತಾಗಿ ಮಾಡ್ಯವು. ಎಲ್ಲರೂ ನಮ್ಮ ಅಕ್ಕಂಗ್ಯಾರ ಅದಾರ. ನಮ್ಮ ಅಕ್ಕಂಗ್ಯಾರನ್ನ ನೀವು ಯಾವತ್ತೂ ನೋಡಿದವರು ತಪ್ಪಾಗಿ ಭಾವಿಸಬಾರ್ದಂತೇಳಿ ತಮ್ಮಲ್ಲಿ ಒಂದು ಕಳಕಳಿಯಿಂದ ವಿನಂತಿಯಿಂದ ಕೇಳ್ಕೊತೇನೆ. ಖುಷಿ ಪಡ್ರಿ, ಎಂಜಾಯ್ ಮಾಡ್ರಿ. ಈ ವಿಡಿಯೋ ನೋಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಮಾತ್ರ ಸಖತ್ತಾಗೈತಿ, ಪೂರ್ತಿ ಮುಗಿಯುವವರೆಗೆ ನೋಡ್ರಿ. ನಮಸ್ಕಾರ. ಈಗ ಭಾಳ ಸುಮಾರು ಇದ್ದಂಗೆ ಕಾಣ್ತಾಳ. ನಾವು ಹಚ್ಚೇವು ಫೋನ, ನೀನ ಹಚ್ಚಿದಿ, ಯಾಕೆ ಸುಳ್ಳು ಹೇಳ್ತಿ ಅಂತ?
ನೀನೇ ಬಾ.
ನನ್ಗೆ ಗೊತ್ತು ನೀನೇ ಅಂತ.
ಇಲ್ಲ ರಂಡಿ ನೀನೇ.
ನೀನೇ ತಾನೇ
ನೋಡ ನಮ್ಮಮ್ಮ ಹೆಂಗದಾಳ, ನೆನ ಸುಳ್ಳ ಹೇಳ್ತಿ, ಬಿಡಬೇಡಮ್ಮ ಅಕ್ಕಿನ, ತುಗ ಅಕ್ಕಿನ ಅಕ್ಕಿನ ಅಕ್ಕಿನ.
ನನ್ಗೆ ಎಸ್ ಎಂ ಎಸ್ ಕೂಡ ಮಾಡಿದ್ದು.
ಆ ಯಾಕ ಅನ್ಯ ಎಸ್ ಎಮ್ ಎಸ್ ಮಾಡಕ ನಮ್ಮ ಅಮ್ಮ ಏನು ಸಾಲಿ ಕಲ್ತಾಳ ಅಂದಿ? ಪಾಪ ಏನೋ ಗೊತ್ತಿಲ್ಲ ಅಕ್ಕಿಗೆ, ಯಾತ ಮಾತಾಡ್ತಿ? ಹಾ ಒಳ್ಳೆ ಅದಿ.
ನೀ ಫೋನ್ ಮಾಡಿದಕ್ಕೆ ನೀನೇ ನೀನು
ಎಷ್ಟ್ ಸತಿ ಹೇಳ್ಬೇಕು
ಹಾ ಯಾಕ ಯಾಕ ಫೋನ್ ನೀ ಮಾಡಿದಕ್ಕೀಗ ಮತ್ತೆ ಹೇಳ್ತಿ ನಮ್ಮ ಅಮ್ಮಗ.
ಬೇಕು ಇದು ರಾಂಗ್ ನಂಬರ್ ಅಂತ?
ನೀನು
ಆ ಈಗ ನೋಡ ಅಮ್ಮನ ಕರ್ತಕ್ಕೆ ಹೆಂಗ ರಾಂಗ್ ನಂಬರ್ ಅನ್ನತಿ. ಹ್ಞೂ ಒಳ್ಳೆ ಇದೀರಿ ಹೇಳ ಯಾಕಾಕೊಳ.
ತಲೆ ಬೋಳಿಸ್ಬೇಕು ನಿನಗ.
ಸರಿ, ನಂಗ್ ನಿಜ ಹೇಳು,
ಅಮ್ಮ ತಲೆ ಅದು ಏನು ಬೆಳ್ಸೋದು ಬೇಡ, ಅವರು ನಮ್ಮ ಅಕ್ಕಗಳದು ಇರ್ತಾರ, ಪಾಪ ಗೊತ್ತದಾಗದಕ್ಕಾಗಿ ಬಂದಿರ್ತಾವ, ತಲೆ ಬೋಳ್ಸೋದು ಬೇಡ. ಇನ್ನೂ ಏನಾರ ಮಾತಾಡ್ತಿದ್ರು ಮಾತಾಡಕ್ಕೀಗ, ಏನಾರ ಅಕ್ಕಾಗ ಹೇಳಕ್ಕೀಗ ಚಂದಾಗಿ ಬಿಡಬೇಡ.
ಉಸುರಾಂಡಿ ಹೋಗು
ನಂಗ್ ನಿಜ ಹೇಳಿಲ್ಲ ಅಂದ್ರೆ ನಾನು ಇವಾಗ ಫೋನ್ ಕಟ್ ಮಾಡ್ತೀನಿ.
ಯಾಕ ಸುಮ್ಮ ಅಟ್ಟ ಫೋನ್ ಇಟ್ಬಿಡ. ಮೊದ್ಲ ನಮ್ಮ ಅಮ್ಮ ಭಾಳ ಕೆಟ್ಟದಾಳ, ಮೊದ್ಲ ಹೊಲಸ್ ಹೊಲಸ್ ಬೈತಾಳಕಿ, ಇಟ್ಬಿಡ, ಇದೊಂದ್ಸಲ ಆಗೈತಿ, ಸುಮ್ ಫೋನ್ ಇಟ್ಬಿಡ.
ನೀನು ಮಾಡೋ ರಾಂಡಿ.
ಫೋನ್ ಕಟ್ ಮಾಡ್ತಾ ಇದ್ದೀನಿ ಇವಾಗ.
ಏ ಮದುವೆ ಆಗೋನು ಬಾ.
ಏಯ್, ನಾನ್ ಮದ್ವೆ ಆಗಿರೋಳು,
ಮದುವೆ ಆದ್ರೆ ಏನಾತು, ಲವರ ಮಾಡೋನು ಬಾಲ, ಹಿಂಗ್ಯಾಕ್ ಮಾಡ್ತೀಯ?
ನಂಗ್ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ.
ಇದ್ರ ಇರುವಳ್ಯಾಕ ಅಕ್ಯಾರ ಏನ, ಅಕ್ಕಿ ನನಗ ಮಗಳಿದ್ದಂಗನ ಬಾ.
ನೋಡಿ ನನ್ನ ಫಿಟ್ಟಿಂಗ್ ನೋಡಿ, ಚೆನ್ನಾಗಿ ಉಂಟಲ್ವಾ?
ಆ ಪಿಟಿಂಗ್ ಏನೋ ಚಲೋ ಐತ್ ಕರೇನ, ಆ ಪಿಟಿಂಗ್ ಜೋಡಿ ಏನೇನೋ ತೋರ್ಸಾಕತ್ತಿ, ಏನೇನೋ ಬ್ಯಾರೆ ಬ್ಯಾರೆ ತೋರ್ಸಾತಿ ನೋಡ, ಕಟ್ಟಿಬೇಕು ನಿನ್ನ.
ಓಯ್, ಏನು ಅಷ್ಟೊಂದು ಬಿಜಿನಾ? ಒಂದು ಕಾಲ್ ಮಾಡಿಲ್ಲ, ಫುಲ್ ಬಿಜಿನಾ?
ಫೋನ್ ಯಾಕೆ ಹಚ್ಚಿಲ್ಲ ಅಂತ ಕೇಳತ್ತಿಲ್ಲ. ಕಬ್ಬಿಗೆ ನೀರು ಹಾಸ್ಬೇಕ, ಕುರಿ ಕಾಯಕ್ ಹೋಗ್ಬೇಕ, ಗಳೆ ಹೊಡಿಬೇಕ. ನಿನಗೇನ ಬಾಂಗಾರ ಎರಡು ದಿವ್ಸ ಕಬ್ಬಿಗೆ ನೀರು ಹಾಸಾಕ ಗೊತ್ತಾಕತ್ ನಿನಗೆ ಬೀಜಿ ಹೆಂಗ ಅನ್ನೋದು.
ಬರೀ ಇಂಥದೆಯಾ?
ನಾನು ಪರ್ಫೆಕ್ಟ್ ಆಗಿಲ್ದೇ ಇರ್ಬೋದು, ಬಟ್ ನಿನ್ನನ್ನು ಯೂಸ್ ಮಾಡಿಕೊಂಡು ಮಧ್ಯದಾರಿಲಿ ಕೈ ಬಿಡುವಂಥ ವ್ಯಕ್ತಿ ಅಂತೂ ನಾನಲ್ಲ.
ಈಗ ಹಿಂಗೆ ಅಂತೀನಿ, ಪೈಲಕ ಒಬ್ಬಾಕಿ ಹಿಂಗ ಅಂದಳು, ನಂಬಿಕೆ ಯಾರ ಒಂದು ಫೋನ್ ಕೊಡಿಸಿನಿ, ಆ ಫೋನು ಇಲ್ಲ ಆಕಿ ಇಲ್ಲ, ಅತ್ತ ಗುಮ್ಕೊಂಡು ಹೋಗ್ಬಿಟ್ಲಿ. ಏನು ಮಾಡೋದು ಹಿಂಗೆ ಅಂತೀರಿ ನೀವು, ಭಾಳ ಕೆಟ್ಟ ಇರ್ತೀರಿ.
ನಮಗೆಲ್ಲ ಗೊತ್ತಾಗೋಯ್ತು.
ಏ ಅಕ್ಕ ಹಂಗೆ ಮಾಡಬೇಡ ಬೇ, ಮಂದಿ ಬೈತೈತೆ, ಮತ್ತೆ ಹಂಗೆ ಮಾಡಬೇಡ. ಹಿಂಗ್ಯಾಕೆ ಮಾಡತ್ತಾಳ ಈಕಿ ಅಂತಾರ, ಯಾಕ ಹಂಗೆ ಮಾಡಬೇಡ ಬೇ.
ಏ ಗಂಡ
ಗಂಡಾರ ಇರುವಲ್ಲ, ಗೊಂಜಾಳ ದಿಂಡಾರ ಇರುವಲ್ಲ, ಕಪ್ಕಂದ್ರೆ
ಗಂಡ ಗಂಡ ಬಂದ,
ನಮ್ಮ ಮಾವ ಒಬ್ಬ ಕಳ್ಕೊಂಡಾನ್ರಿ, ಅದಕ್ಕೆ ಹಂಗೆ ಮಾಡತ್ತಾಳ್ರಿ ಈಕಿ ನಮ್ಮ ಅಕ್ಕ. ಯಾಕ ಹಂಗೆ ಮಾಡಬೇಡವ, ನಾ ಎಲ್ಲಾರ ಹುಡ್ಕೊಂಡ್ ಬರ್ತಾನ ಮಾವನ, ಹಂಗೆ ಮಾಡಬೇಡ ಯಕ್ಕಾನಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಂಡ ಬಂದ ಗಂಡ ಬಂದ ಗಂಡ ಬಂದ.
ಎಟ್ಟು ಹೇಳಿರು ಕೇಳವಲ್ಲ ವಾಣಿಯ, ಮತ್ತೆ ಹಿಂಗೆ ಮಾಡಬೇಡ, ಮತ್ತೆ ಕಟ್ಟಿತನ ನೋಡು. ಮತ್ತೇನ ಮಾವನ ಎಲ್ಲಾರ ಹುಡ್ಕೊಂಡ್ ಬರ್ತಾನ ಅಂತ ಹೇಳಿನಿಲ್ಲೋ, ಗಪ್ಪ ಇರ ಅಂತ ಹೇಳತ್ತಾನ ಮತ್ತ.
ಏಯ್ ಏಯ್
ಏ ಯವ್ವ, ಕಲ್ಲುಗೆ ಅದನ್ನ ಮೊದಲ ಯಾರಿಗ್ಯಾರ ಒಗದೆ ಅಂದ್ರ ಮತ್ತೆ ಮನಿಗೆ ಜಗಳಕ್ಕೆ ಬರ್ತಾರ ಅವ್ರ. ನಿನಗೆ ಎಟ್ಟು ಹೇಳಿರು ಅಟ್ಟ ಒಗಿ ಆ ಕಲ್ಲು ಮೊದಲ.
ಗಂಡ ಅಂತೆ ಗಂಡ ರುಂಡ
ಏ ಆ ಗಂಡಾರ ಆಗೋಲ್ಲ, ರುಂಡಾರ ಹೋಗೋಲ್ಲ, ಕಪ್ಪ ಕುಂತ್ರೆ ಎಟ್ಟು ಹೇಳುದ್ ನಿನಗ, ಎಟ್ಟು ಹೇಳಿರು ಅದಲ್ಲ, ಮತ್ತೆ ಹೊಳ್ಳೆ ಮಳ ಹೇಳುದು ನಿಂಗ.
ಗಂಡ ಕಲ್ಲಲ್ಲಿ ಹೊಡಿತೀನಿ ಗಂಡ.
ಕಲೀಲಿ ಅಟ್ಟ ಯಾಕ ಒಂದು ಬಡಿಗೆ ತಂದು ಕೊಡ್ತಾನ, ತಿರ್ವ್ಯಾಡಿ ಕಟ್ಟಿವಂತ್ಯ. ಅಲ್ಲಿ ತನ ಒಂದು ಸ್ವಲ್ಪ ಗಪ್ಪ ಕುಂತ್ರ ಯಾಕ ಮತ್ತೇನು ಮ್ಯಾಲ ಸುಮ್ಮ ಮತ್ತೀಗ ಹೇಳ್ತಾನ ನಮ್ಮ ತಲೆ ಹಾಪ್ ಮಾಡಬೇಡ.
ಗಂಡನ ಭಯ ಆಗ್ತೈತೆ ಗಂಡನ.
ಏ ಅವ್ವ, ನಿನ್ನ ಗಂಡಗೆ ಒಬ್ಬಗ ಯಾಕ ಹೆಣ್ಮಕ್ಳು ನೋಡ್ರಿ, ಹೆಂಡ್ರ ನೋಡ್ರಿ ಎಲ್ಲಾರ್ಗಿ ಅಂಜಿಕ್ ಬರಾತತಿ. ಹೆಂಡ್ರ ಅಂದ್ರ ಹೇತ್ಕೊಂಡ್ ಸಾಯತ್ತಾರ ಗಂಡಸೂರ, ಹೆಂಡ್ರ ಅಟ್ ಕೆಟ್ಟ ಇರ್ತಾರ. ನೀ ಏನ ನಮಗೆ ಇಲ್ದಲ್ಲಿ ಯಾಕೆ ಗಂಟು ಬಿದ್ದಿ ಅಕ್ಕ? ಏ ಚಲೋ ಅಕ್ಕ ಗಂಟು ಬಿದ್ದಳವ, ಗಪ್ಪರ ಇರು ಒಂದಿಟ ಮಾವ ಬರೋ ಮಟ.
ಗಂಡ ಬಾ ಗಂಡ.
ಅಲ್ಲೇ ಬರತಾನತ್ತ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ದಾಗ ಸಂಡಾಸ್ ರೂಮ್ನ್ಯಾಗ ಹೇಲಾಕ್ ಕುಂತಾನತ್ತ ಹೇಲಾಕ. ಅವ್ ಬರೋ ಮಟ್ಟ ತಡ್ಕೋ. ನಿನಗೇನ ಏನ್ ಅತಿ ಏನ್ ಹಿಂಗ ಎಟ್ಟಾರ ಹೇಳೋದು? ಏನ್ತಾನ ಏನ್ತಾನ ಅಂದಿಂದ ಅಗ ಏನ ಹಿಂಗ? ಏ ಏನ್ ಹಿಂಗ ಹಲ್ಕಿಸ್ಕೊಂತ ನೆತ್ಲಾಕ್ ಕಾಕ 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 ಅಂತ. ಏ ಮನಿ ಆಜು ಬಾಜು ಇದ್ದವ್ರು ನಿನ್ ನೋಡಿ ನಕ್ಕಾರ.
ಗಂಡ ಬಂದ ಗಂಡ ಗಂಡ
ಏ ಇನ್ನೂ ಬಂದೇ ಅಲ್ಲ ತಡಿವ, ಎದಕ್ಕೆ ಹಂಗೆ ಮಾಡಕತ್ತಿ? ಬಂದಾರ ಬರ್ಲಿ ಅವ್ನು ನೋಡೋಣ. ಇನ್ನೂ ಬಂದೇ ಇಲ್ಲ ಬಿಟ್ಟೆಲ್ಲ, ಈಗ ನಮ್ಮ ಮನೆ ಆವಾಜ್ ಮಾಡಕತ್ತಿ. ಆ ಗಪ್ ಕುಂದ್ರಟ ಒಂದಿಟ್ಟು ಏನ ಏ ಯಾಕವ ಏನದ ಹಲ್ಕಿಸ್ಕೊಂತ ಸಣ್ಣ ಮಕ್ಕಳಿಗೆ ಹೇಳಿದಂಗ ಆತ್. ನಿನಗಂತೂ ನನಗಂತೂ ಹೇಳಿ ಸಾಕತ್ವ, ನಿನ್ನಟ್ ಯಾರಿಗೆ ಹೇಳ್ಯಲ್ಲ ನಾ. ಈಗ ನಮ್ಮೋ ಹೋಗ ಎಂದೆಂದ್ ಮಾಡಿದೆ
ತಾಳಿ ಕಟ್ಟ ಗಂಡ ಬಿಸಿರಾಗಿ ಮುದ್ದೆ ಗಂಡ ಗಂಡ
ನಿನ್ನ ಎಮ್ಮಳ ಗಂಡನ ಮೇಲೆ ಪದ ಭಾರಿ ಆಡ್ತೀವ. ಏನ್ ಅಡ್ಡಿ ಅಲ್ಲಿ ನಂಬರ್ ಒನ್ ಪದ ಆಡ್ತೀಳ. ಆ
ಬಾರಲೇ
ನಿನ್ನಂತ ಹೆಣ್ಮಗಳನ್ನ ಎಲ್ಲಿ ನೋಡಿಲ್ಲ ನಾ. ಬರ್ತಾನ ತಡಿವ. ಅಗ್ಗೋ ನಿನ್ನೆ ಅಪ್ಪ ಅಗದಿ ನಂಬರ್ ಒನ್ ಯವ್ವ. ಬರ್ತಾನ ತಡಿವ, ಬರೋ ಮಟ ತಡ್ಕೋವ, ಹಿಂಗ ಯಾಕೆ ಮಾಡತ್ತಿ?
ಮಾವಿ ತಪ್ಪು ಮಾಡ್ಕೊತೀನಿ, ಲಗ್ನ ಆಗೋ ಬಾರ
ಯಾಕ ಬರ್ತಾನ ಮಾವ ಅಂತೂ ಬರ್ತಾನು, ಏನ್ ಅಡ್ಡಿ ಇಲ್ಲ. ನಂಬರ್ ಒನ್ ಆಕ್ಟಿಂಗ್ ಮಾಡಿ ಯವ್ವ. ನಮಸ್ಕಾರ ಯವ್ವ.
ಗಂಡ.